Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2024 March 17ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು 2024 ಹಾಗೂ 2023ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಹಾಗೂ ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಮತ್ತು join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಹೃದಯಾಘಾತವಾದಾಗ ತುರ್ತಾಗಿ ಚಿಕಿತ್ಸೆಯನ್ನು ನೀಡೋಕೆ ಕರ್ನಾಟಕ ಸರ್ಕಾರ ಇತ್ತೀಚೆಗೆ ಯಾವ ಯೋಜನೆಯನ್ನ ಜಾರಿಗೆ ತಂದಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಹೃದಯ ಜ್ಯೋತಿ ಯೋಜನೆ, ಹೃದಯ ಸಂಜೀವಿನಿ ಯೋಜನೆ, ಹೃದಯ ಕಾವಲು ಯೋಜನೆ, ಹೃದಯ ಯೋಜನೆ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ರೀಸೆಂಟಾಗಿ ಕರ್ನಾಟಕ ಸರ್ಕಾರ ಈ ಒಂದು ಹೃದಯಕ್ಕೆ ಸಂಬಂಧಿಸಿದಂತೆ ಹೃದಯಾಘಾತವಾದಾಗ ಒಂದು ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಅನ್ನು ನೀಡೋಕೆ, ತುರ್ತಾಗಿ ಚಿಕಿತ್ಸೆಯನ್ನು ನೀಡೋಕೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಈ ಯೋಜನೆಯನ್ನ ಜಾರಿಗೆ ತರುತ್ತೆ. ಈ ಯೋಜನೆಯ ಪೂರ್ಣ ಹೆಸರು ಏನು ಅಂತಂದ್ರೆ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆ ಅನ್ನೋದು ಈ ಒಂದು ಸ್ಕೀಮ್ನ ಹೆಸರಾಗುತ್ತೆ. ಈ ಯೋಜನೆಯ ಉದ್ದೇಶ ಏನು ಅಂತಂದ್ರೆ ಹಾರ್ಟ್ ಅಟ್ಯಾಕ್ ಆದಾಗ ಒಂದು ಗೋಲ್ಡನ್ ಅವರ್ ಅಂತ ಏನ್ ಬರುತ್ತೆ ಅಂದ್ರೆ ಹೃದಯಾಘಾತವಾದಾಗ ಸುವರ್ಣ ಅವಧಿಯಲ್ಲಿ ಅಂದ್ರೆ ಗೋಲ್ಡನ್ ಅವರ್ನಲ್ಲಿ ಚಿಕಿತ್ಸೆಯನ್ನ ನೀಡಿ ಜೀವ ಉಳಿಸುವುದು ಈ ಯೋಜನೆಯ ಉದ್ದೇಶ ಆಗತ್ತೆ. ಇಲ್ಲೊಂದು ಪಾಯಿಂಟ್ ಅನ್ನ ತಾವು ಅಬ್ಸರ್ವ್ ಮಾಡಬೇಕು, ಗೋಲ್ಡನ್ ಅವರ್ ಅಂತ. ಗೋಲ್ಡನ್ ಅವರ್ನ ಕಾಲಾವಧಿ ಎಷ್ಟು ಅಂತ ತಮ್ಮ ಎಕ್ಸಾಮ್ನಲ್ಲಿ ಸೈನ್ಸ್ ಸೆಕ್ಷನ್ ಅಂಡರ್ ಅಲ್ಲಿ ಕೇಳ್ತಾರೆ, ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇದರ ಕಾಲಾವಧಿ 60 ನಿಮಿಷ. ಅಂದ್ರೆ ಹೃದಯಾಘಾತ ಇನಿಷಿಯೇಟ್ ಆದಾಗ, ಅಂದ್ರೆ ಹೃದಯಾಘಾತ ಆದಾಗ ಅದಾದ ನಂತರದ ಒಂದು ಅವರ್ ಏನಿರುತ್ತೆ, ಒಂದು ಗಂಟೆಯ ಅವಧಿ ಏನಿರುತ್ತೆ, ಇದಕ್ಕೆ ಗೋಲ್ಡನ್ ಅವರ್ ಅಂತ ಕರೀತಾರೆ. ನಿಮ್ಮ ಸೈನ್ಸ್ ಸೆಕ್ಷನ್ ಅಲ್ಲಿ ನಿಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ ಗೋಲ್ಡನ್ ಅವರ್ ಅಂದ್ರೆ ಯಾವುದಕ್ಕೆ ಕರೀತಾರೆ ಮತ್ತು ಅದರ ಕಾಲಾವಧಿ ಎಷ್ಟು ಅಂತ ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಮತ್ತು ರೀಸೆಂಟ್ ಆಗಿ ಕರ್ನಾಟಕ ಸರ್ಕಾರದ ಎರಡು ಯೋಜನೆಗಳು ಕೂಡ ಸುದ್ದಿಯಲ್ಲಿದೆ. ಅದು ಯಾವುದು ಅಂತಂದ್ರೆ ಅನ್ನ ಸುವಿಧಾ ಯೋಜನೆ, ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅನ್ನ ಸುವಿಧಾ ಯೋಜನೆಯ ಉದ್ದೇಶ ಏನು ಅಂತಂದ್ರೆ 80 ವರ್ಷ ಮೇಲ್ಪಟ್ಟಂತಹ ವೃದ್ಧರೇನಿದ್ದಾರೆ, ವಯೋವೃದ್ಧರೇನಿರ್ತಾರೆ, ಅವರ ಮನೆಗಳಿಗೆ ಒಂದು ಫುಡ್ ಡೆಲಿವರಿ ಆ್ಯಪ್ ಮುಖಾಂತರ ಆಹಾರ ಧಾನ್ಯಗಳನ್ನು ಮನೆ ಬಾಗಿಲಿಗೆ ಪೂರೈಕೆ ಮಾಡೋದು ಈ ಯೋಜನೆಯ ಉದ್ದೇಶ ಆಗುತ್ತೆ. ಇನ್ನು ಎರಡನೇ ಯೋಜನೆ ಯಾವುದು ಅಂದರೆ ಕೆಫೆ ಸಂಜೀವಿನಿ ಯೋಜನೆ. ಈ ಕೆಫೆ ಸಂಜೀವಿನಿ ಯೋಜನೆ ಅಡಿಯಲ್ಲಿ ಮಹಿಳಾ ಸ್ವಸಹಾಯಕ ಗುಂಪುಗಳೇನು ಬರುತ್ತೆ ಈ ಯೋಜನೆಯನ್ನ ನಡೆಸುತ್ತೆ. ಈ ಯೋಜನೆ ಅಡಿಯಲ್ಲಿ ಶುಚಿ ರುಚಿ ಆಹಾರವನ್ನ ಪೂರೈಕೆ ಮಾಡೋದು ಮತ್ತು ಗ್ರಾಮೀಣ ಭಾಗದ ಸೊಗಡಿನ ಆಹಾರವನ್ನ ಪೂರೈಕೆ ಮಾಡೋದು ಈ ಯೋಜನೆಯ ಉದ್ದೇಶ ಆಗುತ್ತೆ. ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಅನೀಮಿಯಾ ರೋಗದ ಲಕ್ಷಣವಾಗಿದೆ? ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಅನೀಮಿಯಾ ರೋಗದ ಲಕ್ಷಣ ಯಾವುದು ಅಂತ. ಆಯ್ಕೆಗಳು ದಣಿವಾಗೋದು, ತೆಳುವಾದ ಚರ್ಮ, ಉಸಿರಾಟದ ತೊಂದರೆ, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ಈ ಅನೀಮಿಯಾ ರೋಗದ ಲಕ್ಷಣ ಏನು ಅಂತಂದ್ರೆ ದಣಿವಾಗುತ್ತೆ, ಅದರ ಜೊತೆಗೆ ಈ ಚರ್ಮ ಏನಿರುತ್ತೆ ಅದು ತೆಳುವಾಗುತ್ತೆ ಮತ್ತು ಉಸಿರಾಟದ ತೊಂದರೆಯನ್ನ ಅನುಭವಿಸ್ತೀವಿ. ಇದು ಅನೀಮಿಯಾ ರೋಗದ ಲಕ್ಷಣ ಆಗುತ್ತೆ. ಅನೀಮಿಯಾ ರೋಗ ಅನ್ನೋದು ಇದೊಂದು ರಕ್ತಕ್ಕೆ ಸಂಬಂಧಿಸಿದ ರೋಗ ಆಗುತ್ತೆ, ರಕ್ತಹೀನತೆಯ ರೋಗ ಆಗುತ್ತೆ, ರಕ್ತದ ಕಾಯಿಲೆ ಆಗುತ್ತೆ ಇದೊಂದು. ಇಲ್ಲಿ ರಕ್ತದಲ್ಲಿರುವಂತಹ ಆಕ್ಸಿಜನ್ ಸಾಗಣೆಯ ಸಾಮರ್ಥ್ಯ ಕಡಿಮೆ ಆಗುತ್ತೆ, ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅನೀಮಿಯಾ ಅಟ್ಯಾಕ್ ಆದ್ಮೇಲೆ ಈ ರಕ್ತದಲ್ಲಿ ಆಕ್ಸಿಜನ್ ಸಾಗಣೆಯ ಸಾಮರ್ಥ್ಯ ಏನಿರುತ್ತೆ ಅದು ಕಡಿಮೆ ಆಗುತ್ತೆ. ಆಕ್ಸಿಜನ್ ಲೆವೆಲ್ ಅನ್ನ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಏನ್ ಟ್ರಾನ್ಸ್ಫರ್ ಆಗುತ್ತೆ ಅದರ ಒಂದು ಟ್ರಾನ್ಸ್ಫರ್ ಮಾಡುವಂತಹ ಕೆಪಾಸಿಟಿ ಕಮ್ಮಿ ಆಗುತ್ತೆ. ಕರ್ನಾಟಕ ಸರ್ಕಾರ ಅನೀಮಿಯಾ ಮುಕ್ತ ಪೌಷ್ಟಿಕ ಕರ್ನಾಟಕ ಯೋಜನೆಯನ್ನ ಜಾರಿಗೆ ತಂದಿದೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಇದು ಸುದ್ದಿಯಲ್ಲಿದೆ ಅಂತಂದ್ರೆ ಅನೀಮಿಯಾ ಮುಕ್ತ ಒಂದು ಪೌಷ್ಟಿಕ ಕರ್ನಾಟಕ ಯೋಜನೆಯನ್ನ ಜಾರಿಗೆ ತರುತ್ತೆ. ಈ ಯೋಜನೆಗಾಗಿ ಸುಮಾರು 185 ಕೋಟಿ ರೂಪಾಯಿಗಳಷ್ಟು ಖರ್ಚನ್ನ ಮಾಡ್ತಾ ಇದೆ. ಇನ್ನು ಕರ್ನಾಟಕ ಸರ್ಕಾರದ ಇನ್ನೊಂದು ಯೋಜನೆ ಸುದ್ದಿಯಲ್ಲಿದೆ. ಯಾವುದು ಅಂತಂದ್ರೆ ಇದು ಆಶಾ ಕಿರಣ ಯೋಜನೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಆಶಾ ಕಿರಣ ಯೋಜನೆ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಆಶಾ ಕಿರಣ ಯೋಜನೆಯ ಉದ್ದೇಶ ಏನು ಅಂತಂದ್ರೆ ಪ್ರತಿ ಮನೆ ಬಾಗಿಲಿಗೆ ತೆರಳಿ ಕಣ್ಣಿನ ತಪಾಸಣೆ ಮಾಡ್ತಾರೆ, ಕಣ್ಣಿನ ಒಂದು ಟೆಸ್ಟ್ ಅನ್ನ ಮಾಡ್ತಾರೆ ಮತ್ತು ಚಿಕಿತ್ಸೆ ನೀಡುವಂತಹ ಮಹತ್ವಾಕಾಂಕ್ಷಿ ಯೋಜನೆ ಆಗುತ್ತೆ. ಈ ಯೋಜನೆಯಲ್ಲಿ ಉಚಿತವಾಗಿ ಶಸ್ತ್ರಚಿಕಿತ್ಸೆ, ಯಾರಿಗೆ ಕಣ್ಣಿನ ಶಸ್ತ್ರಚಿಕಿತ್ಸೆಯ ಅವಶ್ಯಕತೆ ಇರುತ್ತೆ ಅವರಿಗೆ ಉಚಿತವಾಗಿ ಮಾಡ್ತಾರೆ ಮತ್ತು ಉಚಿತವಾಗಿ ಕನ್ನಡಕಗಳನ್ನ, ಚಶ್ಮಾಗಳನ್ನ ವಿತರಣೆ ಮಾಡ್ತಾರೆ ಯಾರಿಗೆ ಒಂದು ನೀಡಿರುತ್ತೆ ಅವ್ರಿಗೆ. ಇನ್ನು ಕರ್ನಾಟಕದ ಇನ್ನೊಂದು ಯೋಜನೆ ಸುದ್ದಿಯಲ್ಲಿದೆ. ಯಾವುದು ಅಂತಂದ್ರೆ ಶ್ರವಣ ಸಂಜೀವಿನಿ ಯೋಜನೆ. ಶ್ರವಣ ದೋಷ ಮುಕ್ತ ಕರ್ನಾಟಕದ ನಿರ್ಮಾಣ ಈ ಯೋಜನೆಯ ಉದ್ದೇಶ ಆಗುತ್ತೆ. ಇನ್ನು ನಾಲ್ಕನೇ ಯೋಜನೆ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹೃದಯ ಜ್ಯೋತಿ ಯೋಜನೆ. ಎಲ್ಲ ಯೋಜನೆಗಳು ಮೊನ್ನೆ ಬಜೆಟ್ನಲ್ಲಿ 2024ರ ಒಂದು ಬಜೆಟ್ನಲ್ಲಿ ಅನೌನ್ಸ್ ಮಾಡಿರ್ತಾರೆ. ಯಾಕಂದ್ರೆ ಇವಾಗ ತಮ್ಮ KAS exam ಕೂಡ ನೆಕ್ಸ್ಟ್ ಇದೆ. KAS ಎಕ್ಸಾಮ್ನಲ್ಲಿ ಈ ಎಕನಾಮಿಕ್ ಸರ್ವೆ, ಕರ್ನಾಟಕದ ಆರ್ಥಿಕ ಸಮೀಕ್ಷೆ ಮತ್ತು ಕರ್ನಾಟಕದ ಬಜೆಟ್ ಮೇಲೆ ಬಹಳಷ್ಟು ಪ್ರಶ್ನೆಗಳನ್ನ ತಮ್ಮ ಪ್ರಿಲಿಮ್ಸ್ ಎಕ್ಸಾಮ್ನಲ್ಲಿ ಕೇಳ್ತಾರೆ.
ಹಾಗಾಗಿ ಈ ಕರ್ನಾಟಕ ಸೆಕ್ಷನ್ ಏನು ಬರುತ್ತೆ, ಕರ್ನಾಟಕ ಬಜೆಟ್ ಸೆಕ್ಷನ್, ಈ ಎಲ್ಲ ಪ್ರಶ್ನೆಗಳು ಇಲ್ಲಿ ಕವರ್ ಆಗುತ್ತೆ. ಹಾಗಾಗಿ ಇವೆಲ್ಲವೂ ಕೂಡ ತಮ್ಮ ಮುಂದಿನ ಎಕ್ಸಾಮ್ಗಳಿಗೆ ಬಹಳ ಒಂದು ಇಂಪಾರ್ಟೆಂಟ್ ಆಗುತ್ತೆ. ಮುಂದಿನ ಪ್ರಶ್ನೆ, MSP ಯೋಜನೆಯಡಿ ಈ ಕೆಳಗಿನ ಯಾವ ಕೃಷಿ ಬೆಳೆಯನ್ನ ಕರ್ನಾಟಕದ ರೈತರಿಂದ ಕೇಂದ್ರ ಸರ್ಕಾರ ಖರೀದಿ ಮಾಡುತ್ತೆ ಅಂತ ಪ್ರಶ್ನೆ. ಆಯ್ಕೆಗಳು ರಾಗಿ, ಭತ್ತ, ಬಿಳಿಜೋಳ, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ಕರ್ನಾಟಕ ಸರ್ಕಾರ ಪ್ರತಿ ವರ್ಷ ಏನ್ ಮಾಡುತ್ತೆ, ಏನು ಕೇಂದ್ರ ಸರ್ಕಾರ ಕರ್ನಾಟಕ ರಾಜ್ಯದಿಂದ ಪ್ರತಿ ವರ್ಷ ಭತ್ತ, ರಾಗಿ ಮತ್ತು ಬಿಳಿ ಜೋಳವನ್ನ ಈ MSP ಯೋಜನೆ, MSP ಅಂತಂದ್ರೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅಂತ ಕರಿತೀವಿ. ಮಿನಿಮಮ್ ಸಪೋರ್ಟ್ ಪ್ರೈಸ್, ಕನಿಷ್ಠ ಬೆಂಬಲ ಬೆಲೆ ಅಂತ ಕರೀತಾರೆ. ಅಂದ್ರೆ ಆ ಒಂದು ಕೃಷಿ ಬೆಳೆಯ ಉತ್ಪನ್ನ ಏನಿರುತ್ತೆ ಅದಕ್ಕೆ ಸಂಪೂರ್ಣ ವೆಚ್ಚವನ್ನ ಕೇಂದ್ರ ಸರ್ಕಾರ ಭರಿಸಿ, ಅಂದ್ರೆ ಕೇಂದ್ರ ಸರ್ಕಾರ ಆ ವೆಚ್ಚವನ್ನ ಕೊಟ್ಟು ಆ ಒಂದು ಪ್ರಾಡಕ್ಟ್ ಅನ್ನ ಖರೀದಿ ಮಾಡುತ್ತೆ. ಈ MSP ಯೋಜನೆಯಡಿಯಲ್ಲಿ ಪ್ರಸಕ್ತ ಸಾಲಿನಲ್ಲಿ ಈ ವರ್ಷ ಕರ್ನಾಟಕದಿಂದ ಕೇಂದ್ರ ಸರ್ಕಾರ ಏನ್ ಮಾಡ್ತಾ ಇದೆ, ರಾಗಿ, ಭತ್ತ ಮತ್ತು ಬಿಳಿ ಜೋಳವನ್ನು ಖರೀದಿ ಮಾಡ್ತಾ ಇದೆ. ಈ ಒಂದು ಪ್ರಸಕ್ತ ಮುಂಗಾರು ಹಂಗಾಮಿನಲ್ಲಿ ಸುಮಾರು 2.5 ಲಕ್ಷ ಟನ್ನಷ್ಟು ಭತ್ತವನ್ನ, ಅಂದ್ರೆ ಅಕ್ಕಿಯನ್ನ, ಹಾಗೆ 5.99 ಲಕ್ಷ ಟನ್ನಷ್ಟು ರಾಗಿಯನ್ನ, 3 ಲಕ್ಷ ಟನ್ಗಳಷ್ಟು ಬಿಳಿ ಜೋಳವನ್ನ ಖರೀದಿ ಮಾಡ್ತಾ ಇದೆ. ಸೊ ನಿಮ್ಮ ಎಕ್ಸಾಮ್ನಲ್ಲಿ MSP ಬಗ್ಗೆ ಕೇಳ್ತಾರೆ ಮತ್ತು ಯಾವ ಯಾವ ಪ್ರಾಡಕ್ಟ್ ಅನ್ನ ಖರೀದಿ ಮಾಡ್ತಾರೆ ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಮುಂದಿನ ಪ್ರಶ್ನೆ, ಪೋಕ್ಸೋ ಕಾಯ್ದೆ ಎಷ್ಟು ವರ್ಷದ ಮಕ್ಕಳಿಗೆ ಅನ್ವಯವಾಗುತ್ತದೆ ಅಂತ ಪ್ರಶ್ನೆ. ಆಯ್ಕೆಗಳು 12 ವರ್ಷ ಒಳಗಿನ ಮಕ್ಕಳು, 18 ವರ್ಷ ಒಳಗಿನ ಮಕ್ಕಳು, 16 ವರ್ಷ ಒಳಗಿನ ಮಕ್ಕಳು, 18 ವರ್ಷ ಒಳಗಿನ ಮಕ್ಕಳು. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ರೀಸೆಂಟ್ ಆಗಿ BS Yediyurappa ಅವರ ವಿರುದ್ಧ ಈ ಒಂದು ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ದೂರು ದಾಖಲಾಗಿದೆ. ಅಂದ್ರೆ ಒಬ್ಬ ಮಹಿಳೆ ಒಂದು ದೂರನ್ನು ಕೊಟ್ಟಿದ್ದಾರೆ, ಆರೋಪ ಇದೆ, ಇದು ಇನ್ನೂ ಸಾಬೀತಾಗಿಲ್ಲ, ಜಸ್ಟ್ ಇದೊಂದು ಆರೋಪ ಇದೆ. 17 ವರ್ಷದ ತಮ್ಮ ಪುತ್ರಿಯ ಮೇಲೆ BS ಯಡಿಯೂರಪ್ಪನವರು ಲೈಂಗಿಕ ಕಿರುಕುಳ ನೀಡಿದ್ದಾರೆ ಅಂತ ಹೇಳಿ ಆರೋಪವನ್ನ ಮಾಡಿದ್ದಾರೆ. ಅಲ್ಲಿ ನಮಗೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಏನು ಇಂಪಾರ್ಟೆಂಟ್ ಅಂದ್ರೆ ಪೋಕ್ಸೋ ಕಾಯ್ದೆ ಇಂಪಾರ್ಟೆಂಟು. ಯಡಿಯೂರಪ್ಪನವ್ರ ಮೇಲೆ ದೂರಾಗಿರೋದೇನು ಇಂಪಾರ್ಟೆಂಟ್ ಅಲ್ಲ, ಬಟ್ ಇಲ್ಲಿ ಪೋಕ್ಸೋ ಕಾಯ್ದೆ ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ಈ ಪೋಕ್ಸೋ ಕಾಯ್ದೆಯ ಅಡಿಯಲ್ಲಿ 18 ವರ್ಷ ಒಳಗಿನ ಮಕ್ಕಳಿಗೆ ಇದು ಅನ್ವಯ ಆಗುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಎಷ್ಟು ವರ್ಷದ ಒಳಗಿನ ಮಕ್ಕಳಿಗೆ ಅನ್ವಯ ಆಗುತ್ತೆ ಅಂತ ಕೇಳ್ತಾರೆ. 18 ವರ್ಷದ ಒಳಗಿನ ಮಕ್ಕಳಿಗೆ ಅನ್ವಯ ಆಗುತ್ತೆ. ಮತ್ತು ಈ ಪೋಕ್ಸೋದು ಫುಲ್ ಫಾರ್ಮ್ ಅನ್ನ ಕೇಳ್ತಾರೆ. ಎಸ್, ಇದರ ಒಂದು ಎಕ್ಸ್ಪ್ಯಾನ್ಷನ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ತಿಳ್ಕೊಬೇಕು ನಾವು. Protection of Children from Sexual Offence Act, Protection of Children from Sexual Offence Act ಅನ್ನೋದು ಇದರ ವಿಸ್ತೃತ ರೂಪ ಆಗುತ್ತೆ.
ಪೋಕ್ಸೋ ಕಾಯ್ದೆ 18 ವರ್ಷ ಒಳಗಿನ ಮಕ್ಕಳಿಗೆ ಅನ್ವಯ ಆಗುತ್ತೆ. ಲೈಂಗಿಕ ಅಪರಾಧಗಳಿಂದ ಮಕ್ಕಳ ರಕ್ಷಣಾ ಕಾಯ್ದೆ ಇದಾಗತ್ತೆ. ಈ ಕಾಯ್ದೆಯನ್ನ ನಮ್ಮ ಭಾರತದ ಸಂಸತ್ ಏನ್ ಮಾಡುತ್ತೆ, 22 ಮೇ 2012ರಲ್ಲಿ ಅಂಗೀಕಾರ ಮಾಡುತ್ತೆ. ಕೆಲವೊಂದು ಬಾರಿ ಕಾಯ್ದೆಗಳನ್ನು ಯಾವ ವರ್ಷ ಅಂಗೀಕಾರ ಮಾಡಿದ್ರು, ಯಾವ ತಿಂಗಳಿನಲ್ಲಿ ಅಂಗೀಕಾರ ಮಾಡಿದ್ರು ಅಂತ ಹಳೆಯ ಎಕ್ಸಾಮ್ಸ್ಗಳಲ್ಲಿ ಕೇಳಿದ್ದಾರೆ. ಈ ಒಂದು ಪೋಕ್ಸೋ ಕಾಯ್ದೆಯನ್ನ 2012ರಲ್ಲಿ ಮೇ 22ರಂದು ಏನ್ ಮಾಡ್ತಾರೆ, ಅಂಗೀಕಾರ ಮಾಡ್ತಾರೆ. ಮುಂದಿನ ಪ್ರಶ್ನೆ, ಬೆಂಗಳೂರಿನಲ್ಲಿ ನೀರಿನ ಬಿಕ್ಕಟ್ಟನ್ನ ಬಗೆಹರಿಸೋಕೆ ಯಾವ ತಂತ್ರಾಂಶಗಳನ್ನ ಬಿಡುಗಡೆ ಮಾಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಜಲಸ್ನೇಹಿ, ಜಲಮಿತ್ರ, ಜಲ ಸಂರಕ್ಷಕ, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಯ್ಕೆ 4 ಆಗತ್ತೆ. ರೀಸೆಂಟ್ ಆಗಿ ನಮ್ಮ ರಾಜಧಾನಿಯಲ್ಲಿ ಬೆಂಗಳೂರಿನಲ್ಲಿ ನೀರಿನ ಬಿಕ್ಕಟ್ಟನ್ನ ಪರಿಹರಿಸೋಕೆ 4 ತಂತ್ರಾಂಶಗಳನ್ನ, 4 ಆ್ಯಪ್ಗಳನ್ನ ಲಾಂಚ್ ಮಾಡಿದ್ದಾರೆ. ಯಾವ್ದ್ಯಾವ್ದು 4 ಆ್ಯಪ್ಗಳು ಅಂತಂದ್ರೆ ಜಲಸ್ನೇಹಿ ಆ್ಯಪ್, ಜಲಮಿತ್ರ ಆ್ಯಪ್, ಹಾಗೆ ಜಲ ಸಂರಕ್ಷಕ ಮತ್ತು ಅಂತರ್ಜಲ, ಈ 4 ಆ್ಯಪ್ಗಳನ್ನ ಲಾಂಚ್ ಮಾಡಿದ್ದಾರೆ. ಈ ಮೊದಲೇದಾಗಿ ಜಲಸ್ನೇಹಿ ಆ್ಯಪ್ ಏನಿದೆ, ಇದರ ಉದ್ದೇಶ ಏನು ಅಂತಂದ್ರೆ ಸಂಸ್ಕರಿಸಿದಂತಹ ನೀರಿಗೆ ಈ ಒಂದು ಆ್ಯಪ್ ಮೂಲಕ ತಾವು ಮನವಿಯನ್ನ ಸಲ್ಲಿಸಬಹುದು. ಅಂದ್ರೆ ಸಂಸ್ಕರಿಸಿದಂತಹ ಒಂದು ನೀರನ್ನ ತಾವು ಈ ಆ್ಯಪ್ನಲ್ಲಿ ಮನವಿ ಕೊಟ್ಟರೆ ಅದು ನಿಮಗೆ ಪೂರೈಕೆ ಮಾಡ್ತಾರೆ. ಇನ್ನು ಎರಡನೇದಾಗಿ ಜಲಮಿತ್ರ ಆ್ಯಪ್. ಈ ಜಲಮಿತ್ರ ಆ್ಯಪ್ ಅಂತ ಉದ್ದೇಶ ಏನು ಅಂತಂದ್ರೆ, ಈ ಜಲಮಿತ್ರ ಆ್ಯಪ್ ಮುಖಾಂತರ ನೀವು ನೀರಿನ ಸೋರಿಕೆ, ನೀರಿನ ದೂರುಗಳು ಇವುಗಳನ್ನ ಸಮರ್ಪಕವಾಗಿ ನಿರ್ವಹಣೆ ಮಾಡೋಕೆ ಒಂದು ಸಮಸ್ಯೆಯನ್ನ ತಾವು ಲಾಂಚ್ ಮಾಡಬಹುದು ಈ ಆ್ಯಪ್ನಲ್ಲಿ. ಯಾವುದು ಜಲಮಿತ್ರ ಆ್ಯಪ್ನಲ್ಲಿ ದೂರನ್ನ ಕೊಡಬಹುದು, ನೀರಿಗೆ ಸಂಬಂಧಿಸಿದ ದೂರುಗಳನ್ನ ತಾವು ದಾಖಲೆ ಮಾಡಬಹುದು. ಇನ್ನು ಅಂತರ್ಜಲ ಆ್ಯಪ್. ಈ ಅಂತರ್ಜಲ ಆ್ಯಪ್ನಲ್ಲಿ ಕೊಳವೆ ಬಾವಿಯನ್ನು ಕೊರೆಯೋಕೆ, ಅಂದ್ರೆ ಬೋರ್ವೆಲ್ ಅನ್ನ ಕೊರೆಯೋಕೆ ಪರ್ಮಿಷನ್ ಅನ್ನ ತೆಗೆದುಕೋಬೇಕಾಗುತ್ತೆ ಈ ಒಂದು ಅಂತರ್ಜಲ ಆ್ಯಪ್ ಮುಖಾಂತರ. ಇನ್ನು ಜಲ ಸಂರಕ್ಷ ಆ್ಯಪ್ ಮುಖಾಂತರ ಅನ್ಯ ಉದ್ದೇಶಗಳಿಗೆ ಕುಡಿಯುವ ನೀರಿನ ಬಳಕೆಯ ವಿರುದ್ಧ ದೂರನ್ನ ದಾಖಲೆ ಮಾಡಬಹುದು. ಅಂದ್ರೆ ಈ ಕುಡಿಯುವ ನೀರು ಏನಿರುತ್ತೆ ಅದನ್ನ ಕಾರ್ ವಾಶ್ ಮಾಡೋಕೆ ಅಥವಾ ಬೇರೆ ಬೇರೆ ಅನ್ಯ ಒಂದು ಯೂಸಸ್ಗಳನ್ನ ಮಾಡಿದ್ರೆ ಆವಾಗ ದೂರನ್ನ ತಾವು ಜಲ ಸಂರಕ್ಷ ಆ್ಯಪ್ ಮುಖಾಂತರ ತಾವು ದಾಖಲೆ ಮಾಡ್ಬೋದು. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಮುಖ್ಯವಾಗಿ ಜಲಸ್ನೇಹಿ ಆ್ಯಪ್ನಲ್ಲಿ ಸಂಸ್ಕರಿಸಿದ ನೀರಿಗೆ ಮನವಿ ಕೊಡಬಹುದು ಒಂದನೇದಾಗಿ. ಹಾಗೆ ಎರಡನೇದಾಗಿ ಅಂತರ್ಜಲ ಆ್ಯಪ್ನಲ್ಲಿ ಕೊಳವೆ ಬಾವಿನ ಒಂದು ಪರ್ಮಿಷನ್ ತೆಗೆದುಕೊಳ್ಳಬಹುದು ಅದನ್ನ ಕೊರೆಸೋಕೆ. ಹಾಗೆ ಮೂರನೇದಾಗಿ ಜಲಮಿತ್ರ ಆ್ಯಪ್. ಜಲಮಿತ್ರ ಆ್ಯಪ್ನಲ್ಲಿ ತಾವು ಏನ್ ಮಾಡ್ಬೋದು, ಈ ಒಂದು ಸಮರ್ಪಕ ನಿರ್ವಹಣೆಗಾಗಿ ನೀರಿನ ಸಮಸ್ಯೆಗೆ ಸಂಬಂಧಿಸಿದ ಸಮರ್ಪಕ ನಿರ್ವಹಣೆ, ನೀರಿನ ದೂರುಗಳನ್ನು ದಾಖಲೆ ಮಾಡ್ಬೋದು. ಇನ್ನು ಜಲ ಸಂರಕ್ಷ ಆ್ಯಪ್ ಮುಖಾಂತರ ಒಂದು ಕುಡಿಯುವ ನೀರನ್ನ ಬೇರೆ ಉದ್ದೇಶಗಳಿಗೆ ಬಳಸಿದ್ರೆ ಆವಾಗಲೂ ಕೂಡ ದೂರನ್ನ ಕೊಡಬಹುದು ಈ ಜಲ ಸಂರಕ್ಷ ಆ್ಯಪ್ ಮುಖಾಂತರ. ಸೊ 4 ಆ್ಯಪ್ಗಳು 4 ಉದ್ದೇಶಗಳನ್ನ ಹೊಂದಿದೆ.
ಸೊ ಇವಿಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕ್ಲಾಸಸ್ಗಳು ತಮಗೆ ಇಷ್ಟ ಆಗ್ತಾ ಇದ್ರೆ ಮತ್ತು ಕ್ಲಾಸಸ್ಗಳು ತಮಗೆ ಯೂಸ್ಫುಲ್ ಅನಿಸ್ತಾ ಇದ್ರೆ Monthly current affairs ಕ್ಲಾಸನ್ನು ಕೂಡ ಕೆಳಗಡೆ ಜಾಯಿನ್ ಬಟನ್ ಅಲ್ಲಿ ತಾವು ಕೇಳ್ಬೋದು. ಸಬ್ಸ್ಕ್ರೈಬ್ ಬಟನ್ನ ಪಕ್ಕದಲ್ಲಿ ಜಾಯಿನ್ ಅಂತ ಒಂದು ಬಟನ್ ಇದೆ. ಆ ಜಾಯಿನ್ ಬಟನ್ ಮೂಲಕ ತಾವು ಮೆಂಬರ್ಶಿಪ್ ಅನ್ನು ಪಡ್ಕೊಂಡು ವಿತೌಟ್ ಆ್ಯಡ್ಸ್, ಯಾವುದೇ ರೀತಿ ಅಡ್ವರ್ಟೈಸ್ಮೆಂಟ್ಗಳು ಬರದೇ ಇರೋ ಹಾಗೆ ವಿತೌಟ್ ಆ್ಯಡ್ಸ್ ತಾವು ಕ್ಲಾಸನ್ನು, Monthly current affairs ಕ್ಲಾಸನ್ನು ಕೇಳ್ಬೋದು. ಅದರಲ್ಲಿ KAS ಪ್ರಶ್ನೋತ್ತರ ಚರ್ಚಾ ಮೇಳ ಕೂಡ ಇದೆ. ಹಳೆಯ ಪ್ರಶ್ನೆ ಪತ್ರಿಕೆಗಳ ಒಂದು ಸಂಪೂರ್ಣ ಪ್ರಶ್ನೋತ್ತರ ಚರ್ಚಾ ಮೇಳಕ್ಕೆ ತಾವು ಜಾಯಿನ್ ಆದರೆ ಆವಾಗ ಪ್ರಚಲಿತ ಘಟನೆಗಳ ಚರ್ಚಾ ಮೇಳ ತಾವು ಉಚಿತವಾಗಿ ಪಡ್ಕೋಬಹುದು. ಇದಕ್ಕೆ ಪೇ ಮಾಡುವಂತಹ ಅವಶ್ಯಕತೆ ಇಲ್ಲ. ಕೇವಲ ನೀವು KAS ಪ್ರಶ್ನೋತ್ತರ ಚರ್ಚಾ ಮೇಳಕ್ಕೆ ಜಾಯಿನ್ ಆದರೆ ನಿಮಗೆ ಡಬಲ್ ಬೆನಿಫಿಟ್ ಇರುತ್ತೆ. ಬೋತ್ ಒಂದು ಮೆಂಬರ್ಶಿಪ್ ತಮಗೆ ಸಿಕ್ಬಿಡುತ್ತೆ. ಹಳೆದಕ್ಕೆ ತಾವು ಪೇ ಮಾಡುವಂತಹ ಅವಶ್ಯಕತೆ ಬರೋದಿಲ್ಲ. ಸೊ ಮಂತ್ಲಿ ಇದು 89 ರೂಪಾಯಿಗಳ ಸಬ್ಸ್ಕ್ರಿಪ್ಷನ್ ಇರುತ್ತೆ. ಸೊ ಎವ್ರಿ ಮಂತ್ ತಾವು 89 ರುಪೀಸ್ ಪೇ ಮಾಡಿದ್ರೆ ತಮಗೆ ಬೋತ್ ಸಬ್ಸ್ಕ್ರಿಪ್ಷನ್ ಸಿಗುತ್ತೆ. ಮತ್ತು ನಮ್ಮ join to learn official app ಇದೆ ಮತ್ತು join to learn ಜಾಲತಾಣ ಇದೆ. ಅದರ ಲಿಂಕನ್ನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಡಲಾಗಿದೆ. ಸೊ ನಮ್ಮ ಅಫಿಷಿಯಲ್ ಆ್ಯಪ್ನಲ್ಲಿ KAS ಮುಖ್ಯ ಪರೀಕ್ಷೆಯ ಕೋರ್ಸ್ ಕೂಡ ಅವೈಲೇಬಲ್ ಇರುತ್ತೆ ಮತ್ತು ಗ್ರಾಮ ಆಡಳಿತಾಧಿಕಾರಿಯ ಕೋರ್ಸ್ ಮತ್ತು PDO course ಕೂಡ ಅವೈಲೇಬಲ್ ಇರುತ್ತೆ. ಒಂದು ಸಲ ತಾವು ಆ್ಯಪನ್ನು ಚೆಕ್ ಮಾಡ್ಕೋಬಹುದು. ಮತ್ತು 2024 ಹಾಗೂ 2023 2 ವರ್ಷದ ಪ್ರಚಲಿತ ಘಟನೆಗಳ ನೋಟ್ಸ್ ಮತ್ತು ಟೆಸ್ಟ್ ತಮಗೆ ಕೇವಲ 250 ರೂಪಾಯಿಗಳಿಗೆ ಅವೈಲೇಬಲ್ ಇರುತ್ತೆ. Plus monthly current affairs class ಕೂಡ ಇದರಲ್ಲಿ ಅವೈಲೇಬಲ್ ಇರುತ್ತೆ. ಸೊ ತಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಒಂದು ಸಲ ಆ್ಯಪನ್ನು ಮತ್ತು ಒಂದು ಸಲ ಜಾಲತಾಣಕ್ಕೆ ಭೇಟಿ ನೀಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.